ನನ್ನ ಹೃದಯ ಬಾಂಧವರೇ,
ಹಂಗೆ ಹೇಳು, ಏನು ಹಿಡಿಯಕ್ಕೆ ಹೋಗ್ತಿದೀವಿ?
ಎರೆಹುಳ.
ಮತ್ತೆ ಏನು ಹಿಡಿಯಕ್ಕೆ ಎರೆಹುಳ ತಗೊಂಡು?
ಮೀನು ಹಿಡಿಯಕ್ಕೆ.
ಫ್ರೆಂಡ್ಸ್, ಇವತ್ತು ಮೀನು ಹಿಡಿಯೋಕ್ಕೆ ಎರೆಹುಳ ತಾಂತಿದ್ದೀವಿ.
ಲೇ ಕಿತ್ತೋದಾನೆ, ಅದನ್ನ ಎರೆಹುಳ ಹಿಡಿಯೋಕ್ಕಲ್ಲ, ಮೀನು ಹಿಡಿಯೋಕ್ಕೆ ಎರೆಹುಳ ಬಗಿತಾ ಇದೀವಿ ಅನ್ನು. ಅಯ್ಯೋ ದೇವ್ರೆ.
ಇಲ್ಲಿದೆ ನೋಡಿ ಎರೆಹುಳ, ಕಾಣ್ತಿದೆಯಾ ಫ್ರೆಂಡ್ಸ್?
ಫ್ರೆಂಡ್ಸ್, ಇವತ್ತೇನಾರ ಬಿಡಲಿ ಬಿಡಲ್ಲ, ಅದು ಎಷ್ಟೊತ್ತರಾಗಲಿ ಒಂದು 20-30 ಮೀನು ಹಿಡಿಬೇಕಂತ ಅವತ್ತು ಮಿಸ್ ಆಗ್ಬಿಡ್ತು ಹೋದ ವಿಡಿಯೋದಲ್ಲಿ. ಇವತ್ತು ನಮ್ಮ ಹುಡುಗನ ಕರ್ಕೊಂಬಂದೀನಿ, ಮೀನು ಹಿಡಿಯೋ ಬೇಟೆಗಾರ ಇವನು. ಯಾತಕ್ಕೂ ಪ್ರಯೋಜನ ಇಲ್ಲ ಅಂತಿದ್ದೆ, ನಾನು ಮೀನು ಹಿಡಿತೀನಿ ಅಂತ ನನ್ನನ್ನು ಸೇರಿ ಎಳ್ಕೊಂಬಂದಾನೆ. ಇವತ್ತೇನಾರ ಬಿಡಲಿ.
ನೋಡಿ ಫ್ರೆಂಡ್ಸ್, ಹೆಂಗೆ ಹಿಡಿದ್ದಾನೆ ಎರೆಹುಳ.
ಇವತ್ತು ಒಂದು ರಾತ್ರಿ ಆದರೂ ಸರಿ ಅಣ್ಣ ಹಿಡಿಯೋಣ ಅಂತ ಕರ್ಕೊಂಬಂದಾನೆ. ಅದಕ್ಕೋಸ್ಕರನೇ ಎರೆಹುಳ ಬಗಿತಾ ಇದ್ದೀವಿ. ಬಗ್ದಾದ ನಂತರ ಗಾಣಕ್ಕೆ ಹಾಕ್ಸಿ ಮೀನು ಹಿಡಿತೀವಿ. ಕೊನೆವರೆಗೂ ಮಿಸ್ ಮಾಡ್ದಂಗೆ ಫ್ರೆಂಡ್ಸ್, ನೀವು ಏನು ಕಾರಣಕ್ಕೂ ಮಿಸ್ ಮಾಡಬೇಡಿ. ಇಂಥ ವಿಡಿಯೋ ನೋಡಿಬಿಟ್ರೆ ಸಾಕು, ನೀವು ಮೀನು ಹಿಡಿಬೇಕಾದ್ರೆ ಈ ಎರೆಹುಳ ಇದ್ರೆ ಸಾಕು, ಯಾವ ಥರ ಮೀನು ಹಿಡಿಬೋದು ಅಂತ ನೀವು ಎಲ್ಲ ಪ್ರತಿಯೊಂದು ತಿಳ್ಕೊಂತೀರಾ. ಅದನ್ನು ಕೊನೆವರೆಗೂ ಮಿಸ್ ಮಾಡ್ದಂಗೆ ವೀಡಿಯೋ ನೋಡಿದರೆ ಮಾತ್ರ ತಿಳಿಯೋಕ್ಕಾಗೋದು, ಕಲಿಯೋಕ್ಕೂ ಆಗೋದು ಫ್ರೆಂಡ್ಸ್. ಹಾಗೂ ನಮ್ಮ ಜೀರಾ ಲೈಫ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡಬೇಡಿ. ನಿಮ್ಮ ಆಶೀರ್ವಾದ ಎಂದೂ ಇರಬೇಕು. ಈ ವಿಡಿಯೋದಲ್ಲಿ ಏನೇ ಸಣ್ಣ ಪುಟ್ಟ ತಪ್ಪಾದರೂ ನಿಮ್ಮನೆ ಹುಡುಗಂತ ಕ್ಷಮಿಸಬೇಕು ಫ್ರೆಂಡ್ಸ್. ಮಿಸ್ ಮಾಡಬೇಡಿ, ಮಿಸ್ ಮಾಡಿದರೆ ಮಾತ್ರ ಅರ್ಥನೇ ಆಗಲ್ಲ.
ಅಲ್ಲಿ ಕೆಳಗಡೆ ಅದು ಬೇಡವಾ? ಬಾಬಾ, ಅಯ್ಯೋ ಎಷ್ಟೊಂದಿತ್ತು ನೋಡು.
ಫ್ರೆಂಡ್ಸ್, ಇಲ್ಲಿ ತೆಗಿತಾ ಇದ್ದೀನಲ್ಲ, ಇದೇ ಎರೆಹುಳ. ಇದನ್ನೆಲ್ಲರಿಗೂ ಗೊತ್ತು, ಆದ್ರೂ ಹೇಳೋ ಕರ್ತವ್ಯ ನಂದು. ಯಾರೆಲ್ಲ ನೋಡಿಲ್ಲ ಅವರು ಮಿಸ್ ಮಾಡ್ದಂಗೆ ಎರೆಹುಳ ನೋಡ್ತಾ ಇರ್ರಿ.
ಇಲ್ಲಿದೆ ನೋಡು.
ಕೊನೆಗೆ ಮೀನು ಹಿಡಿಯೋದನ್ನು ನೋಡ್ತೀರಾ, ಅದನ್ನು ನಾವು ಅಲ್ಲಿಗೆ ಹೋಗಿ ಎರೆಹುಳ ಹಾಕಿ ಹಿಡಿತೀವಿ. ಫ್ರೆಂಡ್ಸ್, ಹೋದ ಸತಿ ನಾನು ಮೀನು ಅಂತ ಒಂದು ವೀಡಿಯೋ ಮಾಡಿದ್ದೆ, ಅದರಲ್ಲೇನು ಸ್ವಲ್ಪ ಹೊತ್ತು ಅಷ್ಟೇನು ಬೇಟೆ ಆಗಲಿಲ್ಲ. ಇವತ್ತು ಮಿಸ್ ಆಗಲ್ಲ ಅಂದಾನೆ.
ಅಲ್ಲೊಂದೈತೆ ನೋಡು ಕೆಳಗಡೆ.
ಫ್ರೆಂಡ್ಸ್, ಆ ವಿಡಿಯೋದಲ್ಲಂತೂ ಸ್ವಲ್ಪ ಎರೆಹುಳ ತಗೊಂಡೋಗಿ ಒಂದು ಹತ್ತೇಣ ತಗೊಂಡೋದೆ, ಮೀನೇ ಬೇಟೆ ಆಗಲಿಲ್ಲ. ಅದಕ್ಕೆ ಸರಿ ಅಂತೇಳಿ ಈ ವಿಡಿಯೋದಲ್ಲಿ ಒಂದು 20-30 ಎರೆಹುಳ ತಗೊಂಡು ಇವತ್ತು ಮೀನು ಹಿಡಿಬೇಕು ಫ್ರೆಂಡ್ಸು, ಹಿಡಿಲೇಬೇಕು ಅಂದೀನಿ. ಏನಾರ ಬಿಡಲಿ,
ನೀರು ಆ ಕಡೆ ನೀರು ಸಿಡಿಯುತ್ತೆ.
ನೀವು ಮಾತ್ರ ಮಿಸ್ ಮಾಡಬೇಡಿ. ಇಂಥ ವಿಡಿಯೋದಲ್ಲೇ ತಿಳ್ಕೊಬೋದು. ನಿಮ್ಮ ಮನೆ ಪಕ್ಕದಲ್ಲಿ ಕಟ್ಟೆ ಕೆರೆ ಇದ್ದರೆ ಗಾಣ ಹಾಕ್ಬೋದು. ಆಳದಲ್ಲಿ ಸಣ್ಣ ಹುಡುಗರು ಮಾತ್ರ ಕರ್ಕೊಂಡು ಹೋಗ್ಬೇಡಿ ಯಾವುದೇ ಕಾರಣಕ್ಕೂ. ಸಣ್ಣ ಮಕ್ಳು ಕರ್ಕೊಂಡೋಗಿ ನೀರಿನ ನೋಡ್ಬಿಟ್ಟು ಅದ್ರಲ್ಲಿ ಇಳಿಯೋಕೆ ಹೋಗಿ ಹೆಚ್ಚು ಕಮ್ಮಿ ಆಪತ್ತಾದರೆ ತುಂಬ ಕಷ್ಟ. ಈಜು ಬಂದಿದ್ದರೆ ಪರವಾಗಿಲ್ಲ, ಕಾಪಾಡ್ಬೋದು. ಏನಾರು ಹೆಚ್ಚು ಕಮ್ಮಿ ಆದರೆ ತುಂಬ ಕಷ್ಟ, ನೀವು ಮುಳುಗೋಗ್ತೀರಾ. ಮತ್ತು ಮೊಸಳೆ ಪಸಳೆ ಏನಾರು ಇದ್ದತ್ತು ಅದರಲ್ಲಿ ಏನಾರು ಇದ್ಬಿಟ್ರೆ ತುಂಬ ಕಷ್ಟ. ಯಾವ ಬೇಕಾದ್ರೆ ಯಾವ ಟೈಮಿಗೆ ಯಾವ ಆಪತ್ತು ಬೇಕಾದ್ರೆ ಬರ್ಬೋದು. ಮತ್ತು ನದಿಯಲ್ಲಿ ಮೀನು ಹಿಡಿಬೇಕಾದ್ರೆ ಗಾಣ ಹೋದ್ರೂ ಪರವಾಗಿಲ್ಲ, ಆ ಗಾಣ ನನಗೆ ಬೇಕಂತೇಳಿ ನೀರೊಳಗೆ ಇಳಿದು ಆ ಗಾಣ ಹೆಚ್ಚು ಕಮ್ಮಿ ಏನಾರ ಆಳದೊಳಗೆ ಮುಳುಗಿ ಹೋಯ್ತಂದ್ರೆ ನೀವು ಇಳಿಯೋಕೆ ಹೋಗಿ ಆ ಗಾಣ ತೆಗಿಯೋಕೆ ಹೋಗಿ ಎಫೆಕ್ಟ್ ಆಗ್ತೀರಾ. ಮತ್ತು ಮೊಬೈಲು ಇವೆಲ್ಲ ಇಟ್ಕೊಂಡು ನೀರೊಳಗೆ ಬಿತ್ತಂದರೆ ಇಳಿಬೇಡ್ರಿ. ಆಳ ಇದ್ದರೆ ಸಣ್ಣ ಪುಟ್ಟ ಮೊಳಕಾಲು ಉದ್ದಷ್ಟು ನೀರಿದ್ದರೆ ಇಳೀರಿ, ಏನು ತಪ್ಪಿಲ್ಲ. ತುಂಬ ಆಳ ಆಯ್ತಂದ್ರೆ ಹೋಗ್ಬೇಡ್ರಿ, ಪ್ರಾಣ ಹೋದರೆ ಮತ್ತೆ ಬರಲ್ಲ.
ಯಾತಕ್ಕೂ ಹೇಳೋ ಕರ್ತವ್ಯ ನಂದು ಫ್ರೆಂಡ್ಸ್, ನಮ್ಮ ಊರಂತ ತಿಳ್ಕೊಂಡು ಹೇಳ್ತಿದ್ದೀನಿ. ಯಾವುದೇ ಕಾರಣಕ್ಕೂ ನೀರು ಆಳ ಇಲ್ದಿದ್ದ ಜಾಗಕ್ಕೆ ಮಾತ್ರ ಹೋಗಬೇಡಿ, ಇದ್ದರೂ ತುಂಬ ಕಷ್ಟ. ಯಾಕೆಂದರೆ ಆಳ ಜಾಸ್ತಿ ಇದ್ದಷ್ಟು ಅಪಾಯ ಇರುತ್ತೆ. ಅಲ್ಲಿ ಯಾವ್ದಾದ್ರು ಪ್ರಾಣಿ ಇರ್ಬೋದು, ಏನಾರ ಹೆಚ್ಚು ಕಮ್ಮಿ ಆಗಿ ನಿಮ್ಮನ್ನು ತಿಂದಾಕ್ಬಿಟ್ರೆ ಕಷ್ಟ. ಮೊಸಳೆ ಎಲ್ಲ ಹೇಳ್ಬೇಕಾ,
ಕಡಿ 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 ಇಲ್ಲ, ಅದ್ರಾಗಿಲ್ಲ.
ಡ್ಯಾಮುಗಳಾಗೆ ಪ್ರತಿಯೊಂದು ಜಾಗದಲ್ಲಿ ಇರ್ತವೆ, ಅದು ಗೊತ್ತಾಗಲ್ಲ.
ಅಲ್ಲೊಂದು ಐತೆ,
ನೀರಿಂದ ಮೆಲ್ಲಕ್ಕೆ ಬರುತ್ತೆ, ಏನಾರು ಹೆಚ್ಚು ಕಮ್ಮಿ ಆದ್ರೆ ತುಂಬ ಕಷ್ಟ.
ಅಲ್ಲೊಂದು ಕೆಳಗಡೆ ಐತೆ ನೋಡು ಅಲ್ಲಿ.
ಫ್ರೆಂಡ್ಸ್, ನೀವು ಅಷ್ಟೇ ಎರೆಹುಳ ತಗೊಂಡೋಗಿ ಮೀನು ಹಿಡಿಬೋದು. ನಿಮ್ಮ ಪಕ್ಕದಲ್ಲಿ ಕೆರೆ ಇದ್ದರೆ ಆಗಲಿ ನದಿ ಇದ್ದರೆ ಸಿಗ್ಬೋದು. ನಾನು ಹೇಳಿದ್ದೀನಿ, ಆಳವಾದ ಜಾಗಕ್ಕೆ ಹೋಗಲೇಬೇಡಿ, ಸಣ್ಣ ಮಕ್ಳಂತೂ ಕರ್ಕೊಂಡು ಹೋಗ್ಬೇಡ್ರಿ, ದೂರದಲ್ಲಿದ್ದು ಹಿಡೀರಿ. ಆ ಜಾಗದಲ್ಲಿ ಅಪಾಯ ಇದೆ, ಸುಳಿ ಇದೆ ಅಂದಾಗ ಹೋಗಬೇಡಿ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ನಿಮ್ಮ ಮನೆಗೆ ಒಂದು ಮಕ್ಕಳಾದರೆ ತುಂಬ ಕಷ್ಟ, ತಂದೆ ತಾಯಿಗೆಲ್ಲ ತುಂಬ ಇದಾಗುತ್ತೆ. ನಾನು ಆಳ ಇರೋ ಜಾಗಕ್ಕೆ ಹೋಗಲ್ಲ, ಆದ್ರೆ ಆರಾಮಾಗಿ ಹಿಡಿತೀವಿ. ಏಕೆಂದರೆ ತುಂಬ ಅಪಾಯ ಇರುತ್ತೆ. ಅಲ್ಲಿ ಹೋಗಿ ನೋಡಬೇಕು ನಮ್ಮ ಜಾಗ ಹೇಗಿದೆ ಅಂತ. ತುಂಬ ಅಪಾಯಕಾರಿ ಅಂಥ ಜಾಗದಲ್ಲೆಲ್ಲ ಕುತ್ಕೊಂಡು ಹಿಡಿಯೋದು ಕಷ್ಟ. ನೋಡ್ತೀವಿ, ಅಪಾಯಕಾರಿ ಇದ್ದರೂ ನಮ್ಮ ಸೇಫ್ಟಿ ನಾವಿರಬೇಕು. ಟ್ರೈ ಮಾಡ್ತೀವಿ ಇವತ್ತು, ಎಷ್ಟೇ ಮೀನಿದ್ರು ಹಿಡಿಬೇಕಂತ. ತುಂಬ ಕೆರೆಯಲ್ಲಿರ್ತವೆ, ಅವೆಲ್ಲ ಹಿಡಿಯೋಕ್ಕಾಗಲ್ಲ ಫ್ರೆಂಡ್ಸ್. ಆದರೂ ಫ್ರೆಂಡ್ಸ್ ಬಿಡಲ್ಲ. ಮತ್ತು ನೀವು ಟ್ರೈ ಮಾಡಿ ನೋಡಿ, ಕೊನೆವರೆಗೂ ವೀಡಿಯೋ ನೋಡಿ.
ಫ್ರೆಂಡ್ಸ್ ಇಲ್ಲಿ ನೋಡ್ರಿ ಎಷ್ಟು ದೊಡ್ಡದಾಗಿದೆ ಕೈಯದನ್ನ.
ನಿಮಗೆ ಇಷ್ಟ ಆದರೆ ಈ ಥರ ಮಾಡಿ, ಇಲ್ಲಾಂದರೆ ಬಿಡಿ.
ಅಬ್ಬಬ್ಬಬ್ಬ ಸಿಕ್ಕಾಪಟ್ಟೆ ದೊಡ್ಡದು.
ಮತ್ತು ಫ್ರೆಂಡ್ಸ್, ಮೈದಾ ಹಿಟ್ಟು ಮೊಟ್ಟೆ ಮಿಕ್ಸ್ ಮಾಡಿ, ಬಾಳೆಹಣ್ಣು ಬ್ರೆಡ್ಡು ಇವೆಲ್ಲ ಮಿಕ್ಸ್ ಮಾಡಿ, ನಾನ್ ವೆಜ್ ತಿನ್ನಲ್ವಲ್ಲ ಆ ಮೀನುಗಳು ಹಾಕ್ತಾರೆ.
ಅಯ್ಯೋ ದೇವ್ರೆ, ಎಷ್ಟು ಉದ್ದ ಐತೆ ನೋಡ್ರಿ. ಹಂಗೇರು ಹಂಗೇರು
ಆ ಮೀನುಗಳು ತಿಂತವೆ, ಅವಾಗ ಗಾಣದಲ್ಲಿ ಸಿಗಾಕಣತ್ತೆ, ಮೀನು ಹಿಡಿಬೋದು.
மண்ணுலேருந்து கொஞ்சம் எடு, ஒரு ஃபோட்டோ எடுத்து மண்ணுக்குள்ளேருந்து அப்படியே மண்ணுக்குள்ளேருந்து எடுக்கிற மாதிரி அப்படியே கீழே வச்சிரு.
ನಾನಾ ರೀತಿ ಇದೆ ಫ್ರೆಂಡ್ಸ್. ನನಗೆ ತಿಳಿದಿದ್ದ ಮಟ್ಟಿಗೆ ನಾವು ಈ ಥರ ಎರೆಹುಳ ಹಾಕಿ ಹಿಡಿತಿದ್ದೀವಿ.
அப்படியே அப்படியே கை வச்சிட்டுருங்க, ஃபோட்டோ எடுத்துக்கிறேன்.
ಯಾಕಂದರೆ ಎರೆಹುಳ ಬಿಟ್ಟರೆ ಬೇರೆ ಏನು ತಿನ್ನಲ್ಲ. ಜಿಲಾಬಿ, ಇನ್ನೂ ಕಾಟ್ಲಾಕ್, ಮತ್ತು ಗೌರಿ, ಮತ್ತು ಇನ್ನೂ ಮುರುಗೋಡು, ಇನ್ನು ನಾನಾ ರೀತಿ ಮೀನುಗಳಿದಾವೆ ಫ್ರೆಂಡ್ಸ್.
ம் அப்படியே அப்படியே அப்படியே.
ಇದರಲ್ಲಿ ನಾನ್ ವೆಜ್ ಯಾವುದು ವೆಜ್ ಯಾವುದು ಅಂತ ನನಗೆ ಗೊತ್ತಿಲ್ಲ.
ಹ್ಞೂ
ಯೂಟ್ಯೂಬಲ್ಲಿ
ಫ್ರೆಂಡ್ಸ್, ಯಾವತ್ತೇ ಅಲ್ಲಿ ಎರೆಹುಳ ಹಿಡಿಯಬೇಕಾದ್ರೆ ಈ ಥರ ಬಾತ್ರೂಮ್ ಇರುತ್ತೆ, ಅದನ್ನ ನೋಡೇ ಹಿಡಿಬೇಕು. ಆ ಜಾಗದಾಗೆ ಎರೆಹುಳ ಇರುತ್ತೆ ಅಂತ.
ಎಲ್ಲದು
ಇಲ್ಲೇ ಹೇಳ್ತಿದ್ ನೋಡಿ, ಇಲ್ಲಿ.
ಬಾತ್ರೂಮ್ ಹೋಯ್ತದ ಇವತ್ತಿದ್ದ ಕಡೆ ನೀರು ಬಂತಲ್ಲೋ. ಅಬ್ಬಬ್ಬ ಸಣ್ಣವು ಮರಿ ಅವು ಏನಕ್ಕೆ ಬೇಡ ಅಲ್ಲ
ಫ್ರೆಂಡ್ಸ್, ಇನ್ನು ಸ್ವಲ್ಪ ಬಗಿತೀವಿ. ಇನ್ನು ಸ್ವಲ್ಪ ಬಗ್ದಾದ ನಂತರ ಕೆರೆ ಹತ್ರನ ಹೋಗ್ತೀವಿ.
ಬಿದ್ದಿಯ
ಅಲ್ಲಿ ಚಾನಲ್ ಇದೆ ನಮ್ಮೂರ ಹತ್ರ, ಆ ಬ್ರಿಡ್ಜ್ ಮೇಲೆ ಕುತ್ಕೊಂಡು ಹಿಡಿಯೋಣ. ಅದೇ ಸ್ಕೆಚ್ ಹಾಕಿರೋದು ಇವತ್ತು. ಅಲ್ಲೇ ಹೋಗಿ ಕುತ್ಕೊಂಡು ಹಿಡಿತೀವಿ. ಏನು ಒಂದೂವರೆ ಆಳು ಉದ್ದಷ್ಟು ಬ್ರಿಡ್ಜ್ ಹೈಟ್ ಇದೆ ರೋಡ್ಗೂ ಮತ್ತು ಕೆಳಗಡೆ ಚಾನಲಿಗೂ. ಅದರಲ್ಲಿ ನೀರು ಸೊಂಟದ ಹೈಟ್ ಬರುತ್ತೆ ನೀರು. ಅದ್ರಾಗ ಜಿಲೇಬಿ ಮೀನು ಬರ್ತಾವಲ್ಲ ಅಷ್ಟೇ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಫ್ರೆಂಡ್ಸ್ ನೋಡ್ರಿ ಫ್ರೆಂಡ್ಸ್, ಎಷ್ಟು ಉದ್ದ ತೆಗಿತಿದ್ದಾನೆ. ಅಬ್ಬಬ್ಬಬ್ಬಬ್ಬ, ಎರೆಹುಳನ ಏನೋ ಇದು, ಯಪ್ಪ ಇಷ್ಟು ಉದ್ದ ಇದೆ. ಈಗ ಹೋಗ್ತೀವಿ, ಸ್ವಲ್ಪ ಬಗಿತೀವಿ, ಹಿಡಿತೀವಿ, ಸಾಕು. ಎರೆಹುಳ ನಡೆಯಲಿ, ಟೈಮ್ ಆಗುತ್ತೆ. ಫ್ರೆಂಡ್ಸ್, ಹೇಳ್ದಂಗೆ ಮೀನು ಹಿಡಿಯೋ ಜಾಗ ಬಂದ್ಬಿಟ್ಟು ಈಗೇನು ಗಾಣಕ್ಕೆ ಎರೆಹುಳ ಸಿಗಾಕ್ತಿದ್ದಾನೆ. ಆ ಕೊಕ್ಕಿ ಥರ ಇದೆಯಲ್ಲ ಅದು, ಇದಕ್ಕೆ ಮತ್ತೆ ಚುಚ್ಚಿಬಿಟ್ಟು ಕೆಳಗಡೆ ನೀರೊಳಗೆ ಎಸಿತಾನೆ ಹುಡುಗ. ಮೀನು ತಿನ್ಬೇಕಾದ್ರೆ ಗಾಣ ಸಿಗಾಕಣತ್ತಲ್ಲ ಬಾಯಲ್ಲಿ, ಎಳಿತಾನೆ ಹಂಗೆ. ಅದನ್ನೇ ಮಾಡೋದು. ನೋಡೋಣ ಫ್ರೆಂಡ್ಸ್ ಎಷ್ಟು ಮೀನು ಹಿಡಿತಾನೆ ಇವತ್ತಂತ. ನಂದು ಅದೊಂದು ಹಾಕು.
ಇಲ್ಲ ಹಾಕಿದ್ ಕಣ ನೆನ್ನೆ, ಇಲ್ಲಿ ಈ ಜಾಗದಲ್ಲಿ ಹಾಕಿದ್ದು. ಇದೆ ಇದೆ, ಇಲ್ಲೇ ಇಲ್ಲೇ ಹಾಕಿದ್ದು. ಹಾಂ, ಅಲ್ಲೇ ಅಲ್ಲೇ. ಹಾಂ ಬಿಡು, ಹಾಂ ಬಿಡು.
ಬಾತುಕೋಳಿ ಪೂರ್ತಿ
ಇರ್ಲಿ ಮೊಟ್ಟೆ ಇಕ್ಕಿತ್ತು, ಮರಿ ಮಾಡಿದ.
ಅಲ್ಲಿ ಎಲ್ಲ ಮೀನೇ ಅಲ್ಲ.
ಅಲ್ಲೇ ಹಾಕು.
ಫ್ರೆಂಡ್ಸ್, ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ಹಿಡಿತೀಯಾರ ನೋಡ್ರಿ, ಅಲ್ಲಿ ಚೆನ್ನಾಗಿ ಬೇಟೆ ಆಗುತ್ತೆ. ಈಗ ಇಲ್ಲಿ ನೋಡಿದ್ದು ನಿನ್ನೆ ತುಂಬ ಜನ ಇಲ್ಲಿ ಹಿಡಿತಿದ್ರು, ಫುಡ್ ಹಾಕಿ ಮೈದಾ ಹಿಟ್ಟು ಇವು ಮೊಟ್ಟೆ ಎಲ್ಲ ಕಲಸಿ ಆಗಲೇ ಹೇಳಿದ್ನಲ್ಲ, ಅದು ಮಾಡಿದ್ರು. ಪಟ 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 ನೆನ್ನೆ ಹಿಡಿತಿದ್ರು. ನಾವು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನಿಂತ್ಕೊಂಡು ನೋಡಿದ್ದು.
ನಿನ್ನೆ ಅಲ್ಲ,
ಇವತ್ತು ಅದಕ್ಕಂತಾನೆ ಫ್ರೀಯಾಗಿದ್ವಲ್ಲ ಬಂದಿವಿ. ಈಗ ಅಲ್ಲಿಗೆ ಹೋಗ್ತೀವಿ, ನಮ್ಮ ಅಣ್ಣ ನಿಂತ್ಕೊಂಡಿದ್ರಲ್ಲ ಬ್ರಿಡ್ಜ್ ಮೇಲಿಂದ ಗಾಣ ಎಸಿತೀವಿ, ಹಿಡಿತೀವಿ ಫ್ರೆಂಡ್ಸ್, ಮಿಸ್ ಮಾಡಲ್ಲ. ಇವತ್ತು ಹಿಡಿಲೇಬೇಕಂತಾನೆ ಬಂದಿರೋದು. ಎಷ್ಟಾರು ಸಿಗಲಿ, ಒಂದು 10 ಸಿಗಲಿ ಖುಷಿನೇ. ಆದರೆ ಶಿಕಾರಿ ಇಲ್ಲ ಬಿಕಾರಿ ಅಷ್ಟೇ ಫ್ರೆಂಡ್ಸ್.
ಇಲ್ಲ ಅಕ್ಕ, ಈ ಜಾಗದಲ್ಲಿ.
ಫ್ರೆಂಡ್ಸ್, ಸೂರ್ಯನ ಬೆಳಕು ನೀರಿನ ಮೇಲೆ ಬಿದ್ದಾಗ ಸೂರ್ಯ ರಿಟರ್ನ್ ಆಗಿ ಕಾಣುತ್ತಲ್ಲ, ಪಳ ಪಳ ಹೊಳಿತೈತೆ, ಕಣ್ ಬಿಡೋಕ್ಕೆ ಆಗ್ತಿಲ್ಲ.
ಹ್ಞೂ, ಅಲ್ಲೇ ಇಡು, ಅಲ್ಲೇ ಇಡು, ಅಲ್ಲೇ ಇಡು. ಅದಾಕ ನನ್ ಗಾಣ.
ನೋಡ್ರಿ ಫ್ರೆಂಡ್ಸ್, ನೀವೇ ನೋಡ್ರಿ ಫ್ರೆಂಡ್ಸ್. ಬಾ
ಅಲ್ಲಿ ಅಲ್ಲಿ ಹೋಗೋಣ.
ಮಿಸ್ ಆಯ್ತಾ?
ಹಾಂ, ಅಲ್ಲೇ ಇರಲಿ, ಅಲ್ಲೇ ಹಾಕು. ಹ್ಞೂ, ಅಲ್ಲೇ ಹಾಕು.
ಭಾಳ ಇಲ್ಲ ಅದು.
ಇರಲಿ, ಸಾಕು ತಗ.
ಯಾಕೋ ಇಲ್ಲಿ ಬೇಟೆ ಆಗೋ ಥರ ಕಾಣ್ತಿಲ್ಲ ಫ್ರೆಂಡ್ಸ್. ಈಗ ಮೇಲ್ಗಡೆ ಬ್ರಿಡ್ಜ್ ಮೇಲೆ ಹತ್ತುತ್ತೀವಿ, ನಮ್ಮ ಅಣ್ಣರ ಹತ್ರ ಹಿಡಿತಾ ಇದ್ರಲ್ಲ ಅಲ್ಲಿ ಹೋಗ್ತೀವಿ, ಹಿಡಿತೀವಿ ಫ್ರೆಂಡ್ಸ್, ಬಿಡಲ್ಲ ಎಷ್ಟೊತ್ತಾದರೂ ಸರಿ. ಇವತ್ತು ಹಿಡಿಬೇಕು, ಮೀನು ಹಿಡಿಬೇಕು, ಮೀನು ಹಿಡಿಬೇಕು, ಅದನ್ನ ನೋಡಬೇಕು ನೋಡಬೇಕು ನೋಡಬೇಕು.
ಒಂದು
ಫ್ರೆಂಡ್ಸ್, ಅಣ್ಣವ್ರು ನೋಡಿ ಒಂದು ಮೀನು ಕಷ್ಟಪಟ್ಟು ಹಿಡ್ದೇ ಬಿಟ್ರು. ಹಂಗೆ ಹಿಂಗು ಹೆಂಗೆ ಕುಣಿದಾಡ್ತೈತೆ. ಕಷ್ಟ ಫ್ರೆಂಡ್ಸ್ ಅಲ್ವಾ ಹಿಡಿಯೋದು, ತುಂಬ ಹೊತ್ತು ಕಾಯಬೇಕು. ಆ ಗಾಣದಲ್ಲಿರೋ ಮೇವು ತಿನ್ನಕ್ಕೆ ಬಂದಾಗ ಅದು ತಿನ್ಬೇಕಾದ್ರೆ ಪಟ್ಟಣಂಗೆ ಎಳೆದು ಅದನ್ನು ನಾವು ಮೇಲೆ ಎಳೆಯೋತ್ತಿಗೆ ತುಂಬ ಕಷ್ಟ ಇರುತ್ತೆ. ನೋಡ್ರಿ ಅಲ್ಲಿ ಬಿಡ್ತೀಯಾರ ಗಾಣನ. ನಮ್ಮ ಅದೃಷ್ಟ ಇವತ್ತು ಸಿಕ್ತಂದ್ರೆ ಪಕ್ಕ ಬೇಟೆನೆ, ಇಲ್ಲ ಅಂದರೆ ಟಾಟಾನೆ ಮನೆಗೆ.
ನಿಲ್ಸು.
ಅರೆ ರೇ ರೇ, ಎಳಿತೈತಿ ಎಳಿತೈತಿ. ರೇ ರೇ ರೇ, ಸತ್ತೆ ಫ್ರೆಂಡ್ಸ್, ಮಿಸ್ ಆಯಿತು. ನೆಕ್ಸ್ಟ್ ಟೈಮ್ ಹಾಕ್ತಾರೆ ಗಾಣ, ಮಿಸ್ ಆಗಲ್ಲ. ಎಳಿತವೆ, ತುಂಬ ಮೀನಿದಾವೆ ಸತ್ಯೊಳಿಕೆ ಉಳ್ಳಿದಾವಲ್ಲ, ಅದ್ರೊಳಗೆ ಮೇಯ್ತಿದ್ದಾವೆ. ಏಕೆಂದರೆ ಕೆರೆಯಲ್ಲೇ ಸೆಂಟ್ರಲ್ಲಿ ಮೇಯಲ್ಲ, ಸೈಡಲ್ಲೇ ಬಂದು ಮೇಯೋದು. ಮಳೆ ಬಂದಾಗ ಹೊಸ ನೀರು ಬರುತ್ತಲ್ಲ, ಅದರಲ್ಲಿ ಇರೋ ಮೇವುಗಳ ಕೊಚ್ಕೊಂಡು ಹೋಗಿ ಕೆರೆ ಸೇರುತ್ತಲ್ಲ ಫ್ರೆಂಡ್ಸ್, ಅವಾಗ ಜಾಸ್ತಿ ಮೀನುಗಳು ಮೇಲೆ ಹತ್ತುತ್ತೆ ನೀರು. ಹೊಸ ನೀರಿಗೆ ಮೇಯಕ್ಕೂ ಅಂತಲೂ ಹತ್ತುತ್ತೆ, ಇಲ್ಲ ಮತ್ತೆ ಬೇರೆ ಕಡೆ ದೊಡ್ಡ ನೀರು ಏನಾದ್ರು ಬರ್ಬೋದು, ಅದರಲ್ಲಿ ಹೋಗಿ ಅಲ್ಲಿ ಸೇರೋಣ ಅಂತಲೂ ಹತ್ತುತ್ತವೆ. ಅವಾಗ ಮೀನು ಹಿಡಿಯೋಕೆ ಚಂದ ಫ್ರೆಂಡ್ಸ್ ಒಂಥರ. ಫ್ರೆಂಡ್ಸ್, ಮೀನು ಹಿಡಿಬೇಕಂದ್ರೆ ದಯವಿಟ್ಟು ನಮ್ಮ ಹತ್ರ ಯಾವ್ದು ಇರಬೇಕಪ್ಪ ಅಂದರೆ ಫಸ್ಟು ತಾಳ್ಮೆ ಇರಬೇಕು ಮತ್ತು ಅದನ್ನು ಬಿದ್ದಿಲ್ಲ ಮೀನ್ಸ್ ಬೀಳ್ತಾ ಇಲ್ಲ ಅಂತ ಯೋಚನೆ ಮಾಡಿ ಚಿಂತೆ ಪಡಬಾರ್ದು, ಸಮಾಧಾನವಾಗಿರಬೇಕು. ಎರಡು ಇದ್ಬಿಟ್ರೆ ಮಾತ್ರ ಪಕ್ಕ ಬೇಟೆ ಆಗ್ತವೆ. ಆದರೆ ಶಿಕಾರಿ ಇಲ್ಲ ಬಿಕಾರಿ ಆ ಥರ. ಫ್ರೆಂಡ್ಸ್, ನೀವು ತಾಳ್ಮೆಯಿಂದ ಮೀನು ಹಿಡಿಯೋಕ್ಕೆ ಇವು ಮಾತ್ರ ಇರಬೇಕು. ಹೋಗಿದ ತಕ್ಷಣ ಬೇಟೆ ಆಗಲ್ಲ. ಪಟ್ಟಣಂಗೆ ಬಿತ್ತಂದ್ರೆ ಅವತ್ತು ಸಿಕ್ಕಾಪಟ್ಟೆ ಬೇಟೆ ಆಗುತ್ತೆ, ಇಲ್ಲಾಂದರೆ ಏನೂ ಆಗಲ್ಲ. ಕೆಲವು ಟೈಮ್ ಆಗೋದೇ ಇಲ್ಲ, ವಾಪಸ್ ಬರ್ತೀವಿ. ಕೆಲವು ಟೈಮ್ ಆದರೆ ಚೀಲ ತುಂಬ್ಕೊಂಡು ಹೋಗ್ಬೋದು. ಆ ಥರ ಮೀನು ಹಿಡಿಯೋಕ್ಕೆ.
ಈ ಕಡೆ ಕುಳ, ಈ ಸೈಡ್ ಮುಂದೆ, ಈ ಕಡೆ ಲಾಸ್ಟ್.
ಫ್ರೆಂಡ್ಸ್, ಮೀನು ಮಾತ್ರ ಬೀಳ್ತಾ ಇಲ್ಲ ಅಂತ ನಾವು ಬಿಡ್ತಾ ಇಲ್ಲ. ಆ ಗಾಳಿ ಸಿಕ್ಕಾಪಟ್ಟೆ ಗಾಣ ಹಾಕಿದ್ರೆ ಸಾಕು, ಎಳ್ಕೊಂಡ್ ಬರುತ್ತೆ ಒಂದು ಸೈಡಿಗೆ. ನಮ್ಮ ಅಣ್ಣವ್ರು ಅದನ್ನೇ ಚಿಂತೆ ಪಡ್ತಿದ್ದಾರೆ. ಗಾಣ ಎಳ್ಕೊಂಬಂದ್ರೆ ಮೇವು ತಿನ್ನಕ್ಕಂತ ಮೀನು ಬಂದರೆ ಬಿಟ್ಬಿಡುತ್ತೆ, ಹಿಡ್ಕೊಳಲ್ಲ. ಅವಾಗ ಗಾಣ ವೇಸ್ಟ್ ಹಾಕಿ ಪ್ರಯೋಜನ ಇಲ್ಲ. ನೀರೊಳಕ್ಕೆ ಒಂದು ಸೈಡ್ ಎಳ್ಕೊಂಡು ಹೋಗ್ತೈತೆ ಅಂತ ಬೈತಿದ್ದಾರೆ. ಗಾಳಿ ಸಿಕ್ಕಾಪಟ್ಟೆ ಹೊಡಿತೈತೆ, ಎಳಿತೈತೆ. ಆದ್ರೂ ಫ್ರೆಂಡ್ಸ್, ಆದರೂ ಬಿಡ್ತೈತೆ. ಆ ಹುಲ್ಲೊಳಗೆ ಎಳ್ಕೊಂಡು ಹೋಯ್ತೆ ಅಂದ್ರೆ ಗಾಣ ಕಟ್ಟಾಗ್ಬಿಡುತ್ತೆ, ಎಳೆಯೋಕ್ಕಾಗಲ್ಲ, ಸಿಗಾಕೊಂಬಿಡುತ್ತೆ ಎಲ್ಲರ ಒಂದು ಕಡೆ. ಆಮೇಲೆ ತುಂಬ ಕಷ್ಟ. ಪಟ್ಟಣಂಗೆ ಮೀನು ಹತ್ಬೇಕಾದ್ರೆ ಮೀನು ಮಿಸ್ ಆಯ್ತಂದ್ರೆ ಕಣ್ಣಿಗೆ ಬಂದು ಕೆಲವು ಟೈಮ್ ಹೊಡೆದ್ಬಿಡುತ್ತೆ. ಕಣ್ಣು ಚುಚ್ಕಂತಂದ್ರೆ ಕಣ್ಣು ಗೋವಿಂದ. ಹುಷಾರಾಗಿ ಮೀನು ಹಿಡಿಬೇಕು ಮಾತ್ರ ಯಾವುದೇ ಕಾರಣಕ್ಕೂ. ಇದು ಫಸ್ಟ್ ಮರಿಬೇಡಿ ಫ್ರೆಂಡ್ಸ್, ಯಾವುದೇ ಕಾರಣಕ್ಕೂ. ಸಣ್ಣ ಮಕ್ಕಳಾಗಲಿ ಯಾರೇ ಆಗಲಿ ಮೇವು ಹಾಕ್ಬೇಕಾದ್ರೆ ನೀವೇ ಹಾಕೊಳ್ಳಿ. ನೀವು ಒಂಥರ ಸೋಂಬೇರಿ ಪಡಬೇಡಿ. ಯಾಕಂದ್ರೆ ಸೋಂಬೇರಿ ಆದರೆ ಕೆಲವು ವಿಷಯಗಳು ಹಾಳಾಗಿ ಹೋಗ್ತವೆ. ಆ ಟೈಮಲ್ಲಿ ಏನಾರ ಮೀನು ಎಳಿಬೇಕಾದ್ರೆ ಪಟ್ಟಣ ಕಣ್ಣಿಗೆ ಹೊಡಿತಂದ್ರೆ ಕಷ್ಟ. ಮಕ್ಕಳಿದ್ರೆ, ಯಾರೋ ಹಿರಿಯರು ಪಕ್ಕದಲ್ಲಿ ಯಾರೋ ಕುತ್ಕೊಂಡಿದ್ರೆ ಎಳಿಬೇಕಾದ್ರೆ ತುಂಬ ಕಷ್ಟ. ಫ್ರೆಂಡ್ಸ್, ಎಳಿತೈತೆ ಎಳಿತೈತೆ, ಮೋಸ್ಟ್ಲಿ ಬೀಳುತ್ತೆ ನನ್ನ ನಂಬಿಕೆ. ಪಟ್ಟಣಂಗೆ ಎತ್ತಣ ಅಣ್ಣ, ಎತ್ತಣ ಎತ್ತಣ ಅಣ್ಣ ಅಣ್ಣ. ಬಿತ್ತು ಫ್ರೆಂಡ್ಸ್, ಮೀನು ಬಿದ್ದೇ ಬಿಡ್ತು. ಅಬ್ಬಬ್ಬ, ಇನ್ನು ಬೇಟೆ ಆಗುತ್ತೆ ನಮ್ಮ ನಂಬಿಕೆ. ಬೆಳಗ್ಗೆಯಿಂದ ಒಂದು ಅರ್ಧ ಗಂಟೆ ಕಾದಿವಿ ಮೀನು ಹಿಡಿಯಕ್ಕೆ ಬಂದು. ಸೊ ಎಷ್ಟೋ ತನಕ ಆಟ ಆಡಿಸ್ಬಿಡ್ತು. ಇನ್ನು ಪಟ ಪಟ ಬೇಟೆ ಆಗುತ್ತೆ ಫ್ರೆಂಡ್ಸ್. ಮತ್ತೆ ಬೇಟೆ ಚೆನ್ನಾಗಿ ಆಗ್ತಿದ್ರೆ ಇಷ್ಟೇ ಸಾಕಪ್ಪ, ಚೆನ್ನಾಗಿ ಆಗ್ಬಿಟ್ಟಿತ್ತು ಅಂತ ಮಾತ್ರ ಹೇಳ್ಬಾರ್ದಂತೆ ಹಿರಿಯರು ಹೇಳ್ತಾರೆ. ಅದರಿಂದ ಮುಂದಕ್ಕೆ ಬೇಟೆನೇ ಆಗಲ್ಲ. ನೋಡ್ರಿ ಫ್ರೆಂಡ್ಸ್, ದಾರಿಯಲ್ಲಿ ಮೀನು ಹಿಡ್ದೀವಿ ಫ್ರೆಂಡ್ಸ್. ಹಬ್ಬ ನಾನು ನೋಡ್ತಾನೆ ಇರಲ್ಲ, ಕೆಳಗಡೆ ಮಾತ್ರ ನೋಡ್ತಿದ್ದೆ. ಈ ಕಡೆ ನಮ್ಮ ಹುಡುಗ ಹಿಡಿದು ಹಿಡಿದು ಹಾಕಿದ್ದಾನೆ. ಅಣ್ಣವರು ಅವರು ಸ್ವಲ್ಪ ಹಿಡಿದಾರೆ, ಪರವಾಗಿಲ್ಲ, ಗ್ರೇಟು. ನಾನೇ ಸೋಂಬೇರಿಯಾಗಿ ವೀಡಿಯೋ ಮಾಡ್ತಾ ಇದ್ದೀನಿ. ಆದರೂ ಈ ವಿಡಿಯೋಗೆ ಮಿಸ್ ಮಾಡ್ದಂಗೆ ಮನ್ಸಾರೆ ಈ ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡ್ಬೇಕು ಫ್ರೆಂಡ್ಸ್ ನೀವು ತಪ್ಪದೆ. ಮತ್ತು ನಮ್ಮ ಜೀರೋ ಲೈಫ್ ಚಾನಲ್ಗೆ ಮಿಸ್ ಮಾಡ್ದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ವಿಡಿಯೋ ನೋಡಿರಿ, ಇಷ್ಟ ತಂಗ ನೋಡಿ. ಅಥವಾ ಎಲ್ಲಿ ಮೀನು ಬೀಳ್ತಿಲ್ಲ ಅಂತ ಮಾತ್ರ ಹಿಂದಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಕಟ್ ಮಾಡ್ಕೊಂಡು ಕೊನೆವರೆಗೂ ನೋಡಿ, ನಿಮಗೂ ಖುಷಿ ಆಗುತ್ತೆ ನಾವು ಮೀನು ಹಿಡಿಬೇಕಂತ.
ಫ್ರೆಂಡ್ಸ್, ನಮ್ಮ ಹುಡುಗ ಹಂಗೆ ಹಿಂಗೆ ಹಿಡಿದ್ಬಿಟ್ಟ ಫ್ರೆಂಡ್ಸ್. ಆ ಕಡೆ ಎತ್ತುತ್ತಿದ್ದಾನೆ, ತಡೀರಿ ತೋರಿಸ್ತೀನಿ. ನೋಡ್ರಿ ಫ್ರೆಂಡ್ಸ್, ಮೇಲೆ ಎತ್ತಿದ ನೋಡ್ರಿ ಫ್ರೆಂಡ್ಸ್. ಅಬ್ಬಬ್ಬ, ಬಿತ್ತು ಒಂದು ಮೀನು, <laughs> ಜಿಲಾಬಿ ಫ್ರೆಂಡ್ಸ್. ಅದು ಒಂದು ಸ್ವಲ್ಪ ದೊಡ್ಡದಾಗೈತೆ, ಒಂದು 200 ಗ್ರಾಮ್ ಬರ್ಬೋದು, ಅಷ್ಟು ದಪ್ಪ ಐತೆ ನೋಡ್ರಿ. ಪಟ್ಟಣಂಗೆ ಹಿಡಿಬೇಕಾರೆ ಹೊಡಿತಂದ್ರೆ ಕೊಯ್ದು ಬಿಡುತ್ತೆ ಕೈ. ನೀರೊಳಕ್ಕೆ ಕೈ ಸಾಫ್ಟಾಗಿದ್ರೆ ಒಳಗೇನೆ ಮುಳ್ಳು ಫ್ರೆಂಡ್ಸ್. ಜಿಲಾಬಿ ಭಯಂಕರ ಮುಳ್ಳಿದೆ. ಹಾಕಿದಾನೆ ನೋಡ್ರಿ ಅಲ್ಲಿ ಹೆಂಗೆ ಒದ್ದಾಡ್ತೈತೆ, ಕುಣಿದಾಡ್ತೈತಿ ತಕಡ್ದಿಮ್ ತಕಡ್ದಿಮ್ ಅಂತ. ಫ್ರೆಂಡ್ಸ್, ಇಲ್ಲಿದೆ ನೋಡ್ರಿ ಈ ಮೀನು, ಮುಟ್ತೀನಿ ಹೆಂಗ್ ಅದು ಕುಣಿದಾಡತ್ ನೋಡ್ರಿ ಅಲ್ಲಿ. <laughs> ನೋಡಿದ್ರೆ ಫ್ರೆಂಡ್ಸ್, ಒಬ್ಬೊಬ್ಬ ಎಷ್ಟು ಇದು ನೀರಿಲ್ಲ ಅಂದರೆ ಸತ್ತೋಗುತ್ತೆ, ತುಂಬ ಕಷ್ಟ. ಅದನ್ನು ತಗೊಂಡು ನೀರೊಳಗೆ ಬಿಟ್ಟರೆ ನನಗೆ ಕೆನ್ನೆಲ್ಲೇ ಹೊಡಿತಾರೆ, ಕೆರದಲ್ಲೂ ಹೊಡಿತಾರೆ. ಕಷ್ಟಪಟ್ಟು ಹಿಡ್ದೀವಿ, ಒಂದು 7-8 ಮೀನು ಹಿಡ್ದಾರೆ ಫ್ರೆಂಡ್ಸ್. ಕಷ್ಟಪಟ್ಟು ಹಿಡ್ದೀವಿ, ನೀ ಮೀನು ತಗೊಂಡೋಗಿ ನೀರೊಳಗೆ ಬಿಡೋಕ್ಕೆ ಬಂದಿರೋದ ಅಂತ ಬೈದು ಹೊಡೆದು ಕಳಿಸ್ತಾರೆ ಮನೆಗೆ, ಹೋಗಿ ನೀನು ಬರಲೇಬೇಡ ಅಂತ, ಇನ್ನೊಂದಿನ ಬಂದರೆ ಸರಿಯಾಗಿರಲ್ಲ ಅಂತ. ಅದೆಲ್ಲ ಯಾಕೆ ಬೇಕು ಫ್ರೆಂಡ್ಸ್, ಆರಾಮಾಗಿ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಅಣ್ಣಾರು ಹಿಡಿತಾ ಇದ್ದಾರೆ, ನಾನು ಹಿಡಿತೀನಿ. ನಿಮಗೆ ಮೀನು ಹಿಡಿಯೋದು ತೋರಿಸ್ಬೇಕಂತ ನನ್ನ ಆಸೆ, ಅವತ್ತು ಮಿಸ್ ಆಯಿತು. ಆ ವಿಡಿಯೋದಲ್ಲಿ ಒಂದು ವೀಡಿಯೋ ಮಾಡಿದ್ದೆ ನಾನು ಮೀನು ಸಾರಿ. ಆ ವಿಡಿಯೋದಲ್ಲಿ ಒಂದೇ ಒಂದು ಮೀನು ಬೀಳೋಕ್ಕೆ ಒಂದು ಗಂಟೆ ಆಗ್ಬಿಡ್ತು. ಇವತ್ತು ಪಕ್ಕ ಏನೋ ಫುಡ್ ಹಾಕಿ ಎರೆಹುಳ ಹಾಕಿ ಹಿಡಿತಿದ್ದಾರೆ, ಪಟ ಪಟ ಬೀಳ್ತಿದ್ದಾವೆ. ಇನ್ನೂ ಫಾಸ್ಟಾಗಿ ಬೀಳ್ತಾವೆ ಫ್ರೆಂಡ್ಸ್, ಎರಡೆರಡು ನಿಮಿಷಕ್ಕೆ ಒಂದೊಂದು ಬೀಳ್ತಾನೆ ಇರ್ತವೆ. ಅರೆ ರೇ ರೇ, ಮೀನು ಸಿಗಾಕೊಂಡಿದ್ದು ಎಳ್ಕೊಂಡು ಹೋಯ್ತು ಫ್ರೆಂಡ್ಸ್ ಬಿಟ್ಟು. ಸೊ ಸತ್ತೊಳಗೆ ಸಿಗಾಕಂತೂ ಈ ಗಾಣನೂ ಬರ್ತಿಲ್ಲ ನೋಡ್ರಿ ಇಲ್ಲಿ.
ಮುಳ್ಳೊಳಗೆ ಸಿಗಕಂತ.
ಈಗಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ಸಿಗಾಕಂಡ್ರೆ ಕಷ್ಟ ಅಂತ. ಅರೆ ರೇ ರೇ ರೇ, ಮಿಸ್ ಆಯಿತು, ಮೀನು ಹೋಯ್ತು, ಗಾಣ ಹೋಗ್ಲಿಲ್ಲ. ಪರವಾಗಿಲ್ಲ, ನಮ್ಮ ಅದೃಷ್ಟ ಚೆನ್ನಾಗೈತೆ. ಈಗ ಎಳಿತೈತೆ ಫ್ರೆಂಡ್ಸ್, ಎಳಿತೈತೆ ಎಳಿತೈತೆ, ಬೀಳುತ್ತಂತ ನನ್ನ ನಂಬಿಕೆ. ನೋಡೋಣ, ಅದೃಷ್ಟ ಚೆನ್ನಾಗಿದ್ರೆ ಬಿದ್ದುಬಿಡುತ್ತೆ. ಪಟ್ಟಣಂಗೆ ಎತ್ತುತ್ತಾರೆ. ಬಿತ್ತು ಫ್ರೆಂಡ್ಸ್, ನೋಡ್ರಿ ಇಲ್ಲಿ. ಬಾಬಾ ಬಿತ್ತು ಮೀನು. ಅರೆ ರೇ ಲಕ್ಕಿ, ನೋಡಿದ್ರಾ, ಬಿತ್ತು ನಮ್ಮ ಹುಡುಗಿಗೆ. ಕುಳ ಗ್ರೇಟ್ ಕಳ್ಳ ಹಿಡಿದ್ಬಿಟ್ಟೆ. ನಿನಗೂ ನಮ್ಮ ಅಣ್ಣರಿಗೂ ಪಕ್ಕ ಬೇಟೆ ಆಗ್ತಾಯಿತ್ ಕಣ, ನೀವೇ ಬೇಟೆಗಾರರು, ಮೀನು ಹಿಡಿಯುವ ಬೇಟೆಗಾರರು ಫ್ರೆಂಡ್ಸ್. ಸಖತ್ತಾಗಿ ಹಿಡಿತೀಯಾರೆ ಇವ್ರು, ಮೀನು ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟು, ಒಳ್ಳೆ ಮೀನು ಹಿಡಿತಾರೆ ನೋಡ್ರಿ. ಮುಳ್ಳು ಫ್ರೆಂಡ್ಸ್, ಒಬ್ಬೊಬ್ಬ ಭಾರಿ ಶಾರ್ಪ್ ಐತೆ, ಹೆಂಗ್ ಕುಣಿದಾಡ್ತೈತೆ ನೋಡ್ರಿ ಇಲ್ಲಿ. ಅಕ್ಕ ಹಿಡಿಬೇಕಂದ್ರೆ ಹಿಡಿಬೇಕು. ಬೆಳಗ್ಗೆ ಹೇಳಿದ್ನಲ್ಲ ಫ್ರೆಂಡ್ಸ್, ಆಗ ಎರೆಹುಳ ತಾಂಬೇಕಾರೆ ಅವತ್ತು ಮಿಸ್ ಆಗ್ಬಿಡ್ತೀವಿ, ಇವತ್ತು ಮಿಸ್ ಆಗಲ್ಲ ಅಂತ. ಅದೇ ಥರ ಒಂದು 10-12 ಮೀನು ಹಿಡಿದಾರೆ. ಬೆಳಗ್ಗೆಯಿಂದ ಅದೃಷ್ಟನೇ ಇಲ್ಲ ಅಂತಿದ್ದಾನೆ ಫ್ರೆಂಡ್ಸ್, ಪಟ ಪಟ ಉದುರ್ಬೇಕಾಯ್ತು ಅಂತಿದ್ದ.
ಗಾಡಿ ಹೋಗೋಣ ಆಮೇಲೆ.
ಈಗ ನಮ್ಮ ಹುಡುಗ ಎರೆಹುಳ ಹಾಕಂತಿದ್ದಾನ, ಈ ಸತಿನಾರು ಬಿದ್ದೇ ಬಿಡುತ್ತಣ, ನಂಬಿಕೆ ಐತೆ, ಪಟ ಪಟ ಬೇಟೆ ಆಗುತ್ತಂತ ಆಗ್ತಿದ್ದಾನೆ. ನೋಡೋಣ ಫ್ರೆಂಡ್ಸ್. ಬಿಡ್ಲಾ ಒಂದ್ 5 ನಿಮಿಷ ಕೂಡ ಎಳ್ಕೊಂಡು ಹೋಗೋದ್ ಬೇಡವೆ, ಹಂಗೆ ಎಳ್ತುತ್ತಾ ಇದ್ರೆ. ಅಕ್ಕ ಹಿಡ್ದ ಹಿಡ್ದ, ಅಪ್ಪ ಅಬ್ಬಬ್ಬ ಹಾಕಿದ ತಕ್ಷಣ ಹಿಡ್ದ್ಬಿಟ್ಟ. ಬೆಂಕಿ ಬೇಟೆ. ಆಗ ಈಗ
ಯಾನ ಯಾನ
ಇದೇ ಫಸ್ಟ್ ಒಂದೇಯಾ?
ಎಡ್ದು ಒಳ್ಳೆ.
ಮಾಡಿ ಓಪನ್ ಮಾಡ್ಬಿಟ್ಟು ಖಾರ ಪುಡಿ ಹಚ್ಚಿ ಅವ್ರ ಎಣ್ಣೆ ಹಾಕ್ಬಿಟ್ಟೆ ಕರ್ದು ಬಂದದ ಕರ್ದು.
ಉಪ್ಪು ಖಾರ ಹಾಕಿ ಚೆನ್ನಾಗಿ ಮೀನು ಬಿಸಿಲಿಗೆ ಒಣಗಾಕ್ಬೇಕಲ್ಲ, ಆಮೇಲೆ ರೋಸ್ಟ್ ಮಾಡಬೇಕು. ಕಬಾಬು ಚೆನ್ನಾಗಿರುತ್ತೆ. ಎಣ್ಣೆ ಹಾಕಿ ಎರಡು ಸೈಡ್ ಮಾಡ್ಬೇಕು. ನಮ್ಮ ನಮ್ಮ ಪಂಗಾಳಿ ಮಿಸ್ ಮಾಡಿದ್ದು ಅವ್ರು ಹಿಡಿದ್ರು ಹುಡ್ಗ.
ಚೂರು ಉಗಿತಿತ್ತು ಅಲ್ಲ,
ಇವ್ನು ನಾವು ನುಚ್ಚಿಡ್ತೈತಿ ಇವನಿಗೆ ಬೇಟೆ ಇದ್ರಲ್ಲಿ.
ನಾನು ಒಂದು ಚೂರು ಮುಳ್ಳಾದ್ರೆ ಉಗಿದ್ರೆ ಕೇಳು ಹಂಗೆ ತಿಂತಿತ್ತು.
ಫ್ರೆಂಡ್ಸ್, ಈ ಜಾಗದಲ್ಲಿ ಮಾತ್ರ, ಈ ಜಾಗದಲ್ಲಿ ಪಟ್ಟ ಪಟ್ಟ ಎಳಿತೈತೆ. ನಮ್ಮ ಹುಡುಗರು ಎತ್ತುತ್ತಾನೆ ಇದಾರೆ, ಆದ್ರೆ ಬಿಟ್ಬಿಟ್ಟು ಹೋಗ್ತೈತೆ. ಅಲ್ಲಿ ಸತ್ತೆಗಳು ಜಾಸ್ತಿ ಇದಾವೆ, ಹುಲ್ ಸಣ್ಣವು. ಎತ್ತುತ್ತಾರೆ ಹಾಕ್ತಾರೆ, ಎತ್ತುತ್ತಾರೆ ಹಾಕ್ತಾರೆ. ಆದ್ರೆ ಡಬಲ್ ಮೀನಿಂಗ್ ತಿಳ್ಕೊಂಬೇಡಿ ಫ್ರೆಂಡ್ಸ್, ಅದು ಮೀನು ಗಾಣನ ಎಳೆಯುತ್ತಂಗೆ ಬಿಟ್ಬಿಡುತ್ತೆ. ಅದೇ ಥರ ಆಗ್ತಿರೋದು ಹಿಂಸೆ. ನಮಗಂತೂ ತಲೆ ಕೆಟ್ಟು ಹೋಗ್ತೈತೆ. ಬಿಡ್ತೈತೆ, ತಿಂತೈತೆ, ಬಿಡ್ತೈತೆ, ತಿಂತೈತೆ ಎಳಿಬೇಕಾರೆ. ಯಪ್ಪ ದೇವ್ರೆ, ಅಯ್ಯೋ ಸಿಗಾಕಂತು ಫ್ರೆಂಡ್ಸ್ ಗಾಣ. ಛೈ, ಕಣ್ಣಿಗೆ ಹೊಡೆದ್ಬಿಟ್ರೆ ಕಷ್ಟ. ಏ ಕಣ್ಣಿಗೆ ಹೊಡೆಯುತ್ತೆ.
ನಂಗೆ.
ಇಲ್ಲೇ 10 ಕೆಜಿ 12 ಕೆಜಿಗೆ ಬರೀ ಎರೆಹುಳ ತಿನ್ಸ್ಕೊಂಡಿತ್ತಂತೆ.
ಯಾವ
ಇಲ್ಲ ಕೂತಿತ್ತಲ್ಲ ಅವ.
ಊರು ಮಕ್ಕಳು.
10 ಕೆಜಿ 12 ಕೆಜಿನ 2 ಕೆಜಿ ತಂಗ್
ನಾನು ಸೊಲಿಚಿದ.
ಮೀನು ಎರೆಹುಳ ತಿನ್ನುತ್ತೆ.
ಅಲ್ಲ ಪಂಗಾಳಿ, 10 ಕೆಜಿ 12 ಕೆಜಿ ಅಂತ ಹೇಳಿದ್ನ.
ದೊಡ್ಡ ನೀರಾಗಿ ಅವೇ ಇರೋದು.
ಲೇ, 10 ಕೆಜಿ 12 ಕೆಜಿ ನಮ್ಮ ಕೆರೆಯಲ್ಲೇ ಇಲ್ಲ ಕಣ.
ಯಾವ ನೆಲದಲ್ಲ ಹೋಗ ನಿನ್ನ.
10 ಕೆಜಿ 12 ಕೆಜಿ ಈ ಕೆರೆಯಲ್ಲಿ ಐತೆ.
ನಿಮ್ಗೆ 6 ತಿಂಗಳು ಹೋಗಿ ನಿನ್ನೆ ತಿಂತವೆ, ಸರಿ ನೋಡುವಂತ.
ನೀರ್ನ ಇದಾವಂದ್ರೆ ಅವಿರಲ್ಲ.
ಫ್ರೆಂಡ್ಸ್, ಗಾಣನ ಎಳಿತೈತೆ ಇಲ್ಲೊಂದು ಮೀನು. ಒಬ್ಬೊಬ್ಬ ಹೊಡ್ದ ಒಂದು ಮೀನು ಹೊಡ್ದ, ಸಣ್ಣದು ಹೊಡ್ದ.
ಎಷ್ಟ್ ವರ್ಷದಿಂದ ಶಿಕಾರಿ ಆಡ್ತಿದ್ದೀನಿ ನೀನು? ಬಾ. ಎಲ್ಲಿ ಯಾಕೆ ಕೆಳಗೈತಿ ನೋಡೋಣ.
ಫ್ರೆಂಡ್ಸ್, ಭಾರಿ ಮುಳ್ಳು ಶಾರ್ಪ್ ಆಗಿದೆ. ಕೈಗೆ ಹೊಡಿತಂದ್ರೆ ಮಾತ್ರ ಆಸ್ಪತ್ರೆಗೆ ಹೋಗ್ಬೇಕು. ಒಳಗೆ ಹಾಕೋ ಥರ ಆಗ್ಬಿಡುತ್ತೆ, 2-3 ಒಳಗೆ ಹಾಕೋ ಥರ. ಚರ್ಮಕ್ಕೆ ಹೊಡಿತಂದ್ರೆ ಮೇಲ್ ಚರ್ಮಕ್ಕೆ ತುಂಬ ಕಷ್ಟ. ಹೆಂಗ್ ಕುಣ್ದಾಡ್ತೈತೆ ನೋಡ್ರಿ ಫ್ರೆಂಡ್ಸ್. ನೀವು ಮಿಸ್ ಮಾಡಬೇಡ್ರಿ. ನಿಮ್ಮ ಕೆರೆಯಲ್ಲಿ ಮೀನಿದ್ರೆ ಇವಾಗ ಹಿಡೀರಿ, ಆರಾಮಾಗಿ ಹಿಡಿಬೋದು. ಇನ್ನೊಂದು ನೋಡಿದ್ನಾ? ಹಬ್ಬ ಕುಳ್ಳ, ನೀನು ಸಿಕ್ಕ, ನೀನು ಬೇಟೆಗಾರ, ಮೀನು ಹಿಡಿಯುವ ಬೇಟೆಗಾರ.
ಹಿಡಿದ್ರ ಶಾರ್ಟ್ ಕಾಯೋದು.
ಇರ, ನೀನು ಬೇಟೆಗಾರಲ್ಲ ಕಣ, ಶಾಟ್ಗಾರ.
ಇಲ್ಲಿ ಶೆತ್ತೆ ಒಳ್ಳೆ ಚೆನ್ನಾಗಿದೆ, ಮೇವು ಅದ್ರ ತಕ್ಕಂತ ಈ ಕಡೆ.
ಈಗ ಎಳಿತೈತೆ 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 ಎಳಿತೈ. ಹಬ್ಬ ಲಾಟ್ರಿ ಹೊಡಿತು, ಲಾಟ್ರಿ ನೋಡು ಹೇಳಿ. ಏ ಎಣ್ಣ ಏನಾಯ್ತು ಲಕ್ಕು ಇವತ್ತು ಪಂಗಾಳಿ, ನಿಮಗೆ ಅದೃಷ್ಟ ಇಲ್ಲ, ಚಿಕನ್ ತಿಂದು ಬಂದ್ರಲ್ಲ ಅದಕ್ಕೆ.
ಮೀನ್ ತಿಂದು ಬಂದವ್ರಿಗೆ ಮೀನ್ ಸಿಗ್ತದೆ.
ಮೂರು ಹಿಡಿದ್ಬಿಟ್ಟ, ಮೂರು ನಾಲ್ಕು ಹಿಡಿದ್ಬಿಟ್ಟ. ಫ್ರೆಂಡ್ಸ್, ನಮ್ಮ ಹುಡುಗ ಹೇಳ್ದಂಗೆ ಹೇಳ್ದಂಗೆ ಇವತ್ತು ಮಿಸ್ ಆಗಲ್ಲ ಅಂತ ಅದೇ ಥರ ಪಕ್ಕ ಬೇಟೆ ಆಡ್ತಿದ್ದಾನೆ ನಮ್ಮ ಹುಡುಗ ಗಾಣದಲ್ಲಿ. ಹೇಳಿದ್ ಮತ್ತೆ ಉಳ್ಸ್ಕೊಂಡವ ಫ್ರೆಂಡ್ಸ್. ಹಾಂ ಗಡೆ.
ಏ ಆಹಾ, ಇದು ಕಣ ಬೇಟೆ ಶಿಕಾರಿ.
ದುಡ್ಡು ನಾವು ಇದೇ ಥರ ಬಲೆ ಬಿಟ್ಟು ಓಕೆ ದುಡ್ಡು ಕೊಡ್ತೀನಿ 100 ರೂಪಾಯಿ, ಖಾರ ಹರಿಸ್ಕೊಂಬರಲ್ಲ ಅಂದ ಮೀನು ಸಾರು. ಹೌದಾ, ಪಾತ್ರೆ ತಗೊಂಡು ಹೋದೆ ಕಣ ಅಂತೆ. ಅವಾಗ ಪಂಡಿನ ಅಕ್ಕಿ ಅಲ್ವೇ, ಎರಡು ಪಾತ್ರೆ ತಗೊಂಡು ಖಾರ ಹರಿಸ್ಕೊಂಡ್ ಬಂದೆ.
ಹ್ಮ್ ಹಾ
ನಾನು ಬರೋದ್ರಾಗೆ ಒಂದು 5 ಕೆಜಿ ಮೀನು ರೆಡಿ ಮಾಡಿಟ್ಟಿದ್ದೆ ನೋಡು ಕಳ್ದಲ್ಲ.
ಹಾ
ಹಾಕಿದ್ದೆ ಸಹ ಉರ್ಕ ಬರ್ಕ ಅವ್ರ ರಜಾ ನನಗೆ ಎಣ್ಣೆ ತರಿಸಿದ್ದೆ, ಮೀನು ಸಾರು ತಿಂದಿದ್ದೆ ಮೂಲಗೆ. ಅಷ್ಟೇ, ಅವ್ನು ಹಿಡಿತಿದ್ದ ಹೊರತು ತಿನ್ನಕ್ಕೆ ಬರಲ್ಲ, ಇಬ್ಬರು ಎಣ್ಣೆನೇ ಹೊಡೆದಿದ್ದು. ನಾನು ತಲೆ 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 ಅದ್ರೊಳಗೂ ಮೀನೇ ಕಳ್ಳ.
ಹ್ಮ್
ಏ ಏನು ಹುಟ್ಟು ಬೇಡ,
ಅಬ್ಬಬ್ಬ. ಏ ಬಿಡ್ಬೇಡ, ಬಿಟ್ರೆ ಲಕ್ ಹೋಗುತ್ತೆ ಹಿಡ್ಕ.
ಮೀನು ಯಾವತ್ತು ಮಾಡ್ಕೋಬಾರ್ದು.
ಅಲ್ಲ ಪೇಪರ್ಗೆ ಮೀನು ಇವನಿಗೆ ಲಕ್ ಸಿಕ್ತಾಗ್ತೈತಲ್ಲ. ಅಬ್ಬಬ್ಬಬ್ಬ, ಹುಳ ಬೆಂಕಿ ಕಣ.
ಅವಾಗಿಂದ ಎಷ್ಟು ಎರೆಹುಳ ಮೇಂಟೈನ್ ಮಾಡಿದೀನಿ ನೋಡಿ.
ನೀನು ಬೇಟೆಗಾರ. ಬಿಡ್ಲ ಒಂದ್ 10 ಸೆಕೆಂಡು.
ಕೆಳ್ಕೊಂಡ ಬಿಟ್ಟು ಹೋಗ್ತವೆ ಕಲ್ಲಕ್ಕ ಮಲ್ಲಕ್ಕ ಮಾಡಿ.
ಫ್ರೆಂಡ್ಸ್ ಹೇಳ್ದಂಗೆ ನೋಡಿದ್ರ ಮೀನು ಆದ್ರೆ ಶಿಕಾರಿ ಇಲ್ಲ ಬಿಕಾರಿ. ಇದು ಮೂರನೇ ಸತಿ ಹೇಳ್ತಾ ಇದ್ದೀನಿ, ಅದೃಷ್ಟ ಇರ್ಬೇಕು ಯಾವುದೇ ಕಾರಣಕ್ಕೂ, ಇಲ್ಲಾಂದ್ರೆ ನಾಮನೆ ಪಂಗ್ನಾಮ. ನರಿ ಮುಖ ನೋಡ್ಕೊಂಡ್ ಬಂದ್ಬಿಟ್ಟ ನಮ್ ಕುಳ್ಳ, ಅದಕ್ಕೆ ಇವತ್ತು ಒಳ್ಳೆ ಬೇಟೆ ಅವನಿಗೆ. ಈಗ ಎತ್ರಿ.
ಹ್ಞೂ
ಹಾ ಹಾ, ನಮ್ಮ ಪಂಗಾಳಿಗೆ ಲಕ್ಕಿಲ್ಲ ಇವತ್ತು.
ಗಾಣ ಅಗ್ಲಂಗ್ ಕಾಣ್ತಲ್ಲ ಅದು. ಹಾಂ
ಮತ್ತೆ ರೆಡಿ ಮಾಡ್ಕೊಂಡ ನಮ್ಮ ಬೇಟೆಗಾರ. ಈಗ ಬಿಸಾಕಿದಾನೆ. ಹಿಡಿತಾನ ಆನಂದನ?
ಯಾನ ಯಾನ
ಹಿಡಿಯ ಹಿಡಿಯ, ಚೆನ್ನಾಗಿ ಹಿಡಿಯ. ಹಾ ಅಗ್ಗ ಕುಳ್ಳ ಲಾ ಏಟ್ಲ ಪಟ ಪಟ ಉದುರ್ತೈತ್ ಮೀನು. ನಮ್ಮ ಬಾಬನಿಗೆ ಏನೂ ಇಲ್ಲ, ಒಂದಾರು ಹಿಡಿಯುತ್ತಾ ಹಿಡಿಯುತ್ತೆ. ಏ ಬಾಬನ ಅವನ ಮುಖ ನೋಡ ಆಮೇಲೆ ಸಗಣಿಯಲ್ಲಿ ಇಟ್ಟಂಗಾಗುತ್ತೆ.
ಅವನಿಗೊಂದು ಅರ್ಧ ಕೆಜಿ ಬೀಳ್ಬೇಕಂತ ಅವಾಗ ನೋಡು ನಿಮ್ದು
ನನಗ್ ಬೇಕು ಅಂದ್ರೆ ಆ ಕಡೆ ಹಿಂದಿಂಡೆ ಇದಾವೆ.
ಪಂಗಾಳಿ ಆ ಪೇಪರ್ ತೆಗಿ ಪಂಗಾಳಿ.
ಪೇಪರ್ ಹಾಕೊಂಡು ತೆಗಿತೀನಿ.
ಅವ್ನ್ದು ಹಾಕಿದ್ದೆ ಕಡಿತೈತೆ ಅಲ್ಲಿ ನೋಡ್ರಿ, ಹಾಕಿದ್ದೆ ತಡ. ಹಾ ಅಬ್ಬಾ. ಹಾ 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 ಹಾ
ಮೀನು
ಎಳಿಬಾರ್ದು, ಎಳೆದ ಗಾಣ
ಹಿಂಗೆ ಹಿಂಗೆ ಬಂದಿದಂತ ಏಳೆಂಟು ಮೀನು ಹಿಡ್ದ. ಹಿಡಿಬೇಕು, ಬೇಟೆ ಸಾಕಾಗಲ್ಲ, ಇನ್ನೂ ಬೇಕು.
ಬೇಕು.
ಎರಡು ಗಾಣ ಸಿಗಾಕೊಂಡ್ಬಿಟ್ಟು ಫ್ರೆಂಡ್ಸ್ ನೋಡ್ರಿ, ಅದಕ್ಕೆ ಬಿಡಿಸ್ತಾ ಇದ್ದಾರೆ ನಿಧಾನಕ್ಕೆ.
ನಾ ಮಾಡ್ತೀನಿ.
ಎಲ್ಲಾರ ಹೆಚ್ಚು ಕಮ್ಮಿ ಆಗಿ ಮೀನು ಐತದ್ರಲ್ಲಿ ಎಳಿತಂದ್ರೆ ಕೈಗೆ ಎರಡು ಗಾಣದಲ್ಲಿ ಯಾರಿಗಾರ ಒಬ್ರಿಗೆ ಚುಚ್ಬಿಡುತ್ತೆ, ಕಷ್ಟ.
ಎಲ್ಲ ಮುಂದುವರ್ಸ್ಕೊಂಡು ಕಮ್ಮಿ ಆಗಲ್ಲ ಇವು. ಬಾಯಿಗೆ ಲಾಗ ಒಳಗೆ ಲಾಕ್ ಆಗ್ಬಿಡೋದು.
ಬಿಡ್ಲ ಬಿಡ್ಲ, ತಡಿಲ್ಲ, ಎಳೀಲಿ ಎಳೀಲಿ.
ಬಿಡ್ಬೇಕು.
ಅಲ್ಲಿ ಬರ್ತದ ನೋಡಿ ಈಗ.
ನೋಡಲ್ಲಿ ಸ್ಟಾರ್ಟ್ ಆಗುತ್ತೆ.
ಫ್ರೆಂಡ್ಸ್, ಎರೆಹುಳ ಎಲ್ಲಿ ಸಿಗುತ್ತೆ ಅಂದರೆ ಎರೆಮಣ್ಣು ಇದೆಯಲ್ಲ, ಅಲ್ಲಿ ತೇವಾಗಿದ್ರೆ ಆ ಜಾಗದಲ್ಲಿ ಯಾವ್ದಾರ ಗುದ್ಲಿನೋ ಮತ್ತೆ ಚೂಪಾಗಿರೋದು ಕಬ್ಬಣ ತಗೊಂಡೋಗಿ ಆ ಜಾಗದಲ್ಲಿ ಬಗಿಬೇಕು. ಬಗ್ದಾಗ ಎರೆಹುಳ ಸಿಗ್ತವೆ. ಫ್ರೆಂಡ್ಸ್, ಮನೆಯಲ್ಲಿ ಸಾಕ್ತೀವಿ ಮೀನು, ಆ ಸಾಕ ಮೀನುಗಳನ್ನು ಕೊಡ್ತಾರೆ ಗೊತ್ತಾ ಫ್ರೆಂಡ್ಸ್, ಟೌನ್ಗಳಿಗೆ ಮಾರ್ತಾರಲ್ಲ, ಅವ್ರ ಹತ್ರ ಗಾಣ ಕೇಳಿದ್ರೆ ಕೊಡ್ತಾರೆ. ನೀವು ಮಿಸ್ ಮಾಡ್ದಂಗೆ ಅವ್ರ ಹತ್ರ ಒಂದ್ಸತಿ ಮೀನು ಹಿಡಿಬೇಕಂದ್ರೆ ಅವ್ರ ಹತ್ರ ಫ್ರೆಂಡ್ಸ್ ರೆಡಿಮೇಡ್ ಗಾಣ ಮತ್ತು ಗಾಣನೇ ಸಪ್ರೇಟಾಗಿ ಬರುತ್ತೆ, ಲೆಂತ್ ವೈರ್ ಸಮೇತ ಬರುತ್ತೆ, ಎಲ್ಲ ಸಪ್ರೇಟ್ ಸಪ್ರೇಟಾಗಿರುತ್ತೆ.
ನೋಡ, ಹಾಕಿದ ತಕ್ಷಣ ಹೆಂಗ್
ಇಲ್ಲ ಎಲ್ಲ ಜಾಯಿಂಟಾಗಿ ಬರೋದಂದರೆ ಸ್ಟಿಕ್ಕು ನಾನಾ ರೀತಿ ಇದ್ದಾವೆ.
ಯಾವ್ದು ಅದು ಅಂಟ್ಕೊಂಡಿದ್ದೆ
ಅಂಥ ಮೀನು ಸಾಕಾಣಿಕೆ ಅಂಗಡಿಗಳಿಗೆ ಹೋಗಿ ಕೇಳಿದರೆ ಕೊಡ್ತಾರೆ. ರೇಟು ಜಾಸ್ತಿ ಇರುತ್ತೆ, ಅದಕ್ಕೆ ತಕ್ಕನಂಗೆ ಅದು ಮೀನು ಹಿಡಿಯೋ ರೀತಿನೇ ಹೇಳ್ತಾರೆ, ಈ ಥರ ಹಿಡಿಬೋದಂತ ಎಲ್ಲನೂ ತಿಳ್ಕೊಂಡು ಅದನ್ನು ಇಸ್ಕೊಳ್ಳಿ.
ನೀದಾಡ್ಕೊಂಡು
ಅರ್ಧ ಬರ್ಧ ಗೊತ್ತಿಲ್ದಂಗೆ ಈ ವಿಡಿಯೋ ನೋಡಿಬಿಟ್ಟು ಫ್ರೆಂಡ್ಸ್ ಖುಷಿ ಆದರೆ ಲಾಸ್ಟಿಗೆ ಮನ್ಸಾರೆ ಲೈಕ್ ಮಾಡಿ ಫ್ರೆಂಡ್ಸ್.
ಏಕ ಒಂದು 4 ಇಲ್ಲ.
ಅದನ್ನು ತಿಳ್ಕೊಂಡು ನೀವು ಎಲ್ಲ ನೋಡಿಬಿಟ್ಟು
ಒಂದು 60-70 ಎಲ್ಲ ಐತೆ.
ಏನು?
ಏನು ಗೊತ್ತಿಲ್ದಂಗೆ ಹೋಗಿ ತಂದು ಮೀನು ಹಿಡಿಯೋಕ್ಕೆ ಗೊತ್ತಾಗ್ದಂಗೆ ಮತ್ತೆ ಸುಮ್ಮನೆ ವೇಸ್ಟ್ ಆಗುತ್ತೆ ಟೈಮು.
ಅಲ್ಲಿ ಗಂಡೆ ಬೆಳಗ್ಗೆ
ಹಾಕು ಹಾಕು.
ಎಲ್ಲ ತಿಳ್ಕೊಬೇಕು, ಅವಾಗ ಸಿಗ್ತವೆ ಮೀನು.
ಹಾ, ಕಡ್ಸ್ಲರ್ನ
ಹಂಗು ಹಿಂಗು ನಮ್ಮ ಮನೆಯವ್ರಿಗೆ ಒಂದು ಮೀನು ಸಿಕ್ಬಿಡ್ತು ಈಗ. ಅಲ್ಲೊಂದು ಹಿಡಿದ್ರು, ಅಲ್ಲೊಂದು ಹಿಡಿದ್ರು.
ಇನ್ನು ಕಚ್ಚೈತೆ ಅವ್ನಿಗೆ. ಏ ಗಡ್ಡೆ ಎತ್ತಿಗೆ ಐದೈದು ಆದ್ರೆ ಸಾಕು.
ಬಿಡ್ಲಾ ಒಂದ್ 2 ನಿಮಿಷ.
ಎಳಿತೈತೆ, ಕಚ್ತೈತೆ.
ಕಚ್ತೈತ್ ಮತ್ತದು.
ತಡಿ ತಡಿ, ಎಳೀಲಿ, ಫುಲ್ ಎಳೀಲಿ.
ಹಾಂ
ಈಗ
ನೋಡಲ್ಲಿ, ನೋಡ್ದೆ ಎಲ್ಲಿ ಹೇಳ್ಕೊಂಡು ಹೋಗ್ತೈತದ.
ಎಳೀತ ಮತ್ತೆ.
ಫ್ರೆಂಡ್ಸ್, ಮೀನು ಮೇವು ತಿನ್ನಕಂತ ಗಾಣ ಎಳೆಯುತ್ತಲ್ಲ, ಅದು ತಕ್ಷಣ ಎಳೆದಿದ ತಕ್ಷಣ ಎಳಿಬಾರ್ದು, ಒಂದು 5 ಸೆಕೆಂಡ್ ಬಿಡಬೇಕು. ಅವಾಗ ಎತ್ತಿದ್ರೆ ಪಟ್ಟಣಂಗೆ ಲಾಕ್ ಆಗುತ್ತೆ ಮೀನು. ನಮ್ಮ ಪಂಗಾಳಿದು ಒಂದು ಬಿದ್ದು ಪಟ ಪಟ ಉದ್ರಿದ್ರೆ ಅವ್ರದ್ದು ವಿಡಿಯೋ ಮಾಡ್ಕೊಂತೆ.
ಹೋಗ್ಲಿ ಹೋಗ್ಲಿ, ಕಟ್ಟಿ ಮುಳುಗ್ಬೇಕಲ್ಲ.
ತಡಿಯಲ್ಲ.
ಹಳೆ ಏಟ್ಗಳು ಆಯ್ದಾವ ಅವಕ್ಕೆ, ಎಲ್ಲಾದ್ರೂ ಕಚ್ತಾವ ಪಟ. ಹಳೆ ಏಟ್ಗಳು ಬಿದ್ದಿದಾವ ಅವಕ್ಕೆ. ನೋಡ, ಹಳೆ ಏಟ್ ಬಿದ್ದಿರೋ.
ಫ್ರೆಂಡ್ಸ್, ಈ ವಿಡಿಯೋ ನೋಡಿ ಕೊನೆವರೆಗೂ ನಿಮಗೂ ಖುಷಿಯಾಗಿರುತ್ತೆ. ಮತ್ತು ನಿಮ್ಮನೆ ಹುಡುಗ ಏನೇ ಸಣ್ಣ ಪುಟ್ಟ ತಪ್ಪಾದರೂ ಕ್ಷಮಿಸ್ಬೇಕು. ನಿಮ್ಮನೆ ಹುಡುಗ ಅಂತ ಸಣ್ಣ ಪುಟ್ಟ ತಪ್ಪು ಮಾಡ್ತೀವಿ, ಅವೆಲ್ಲ ತಿದ್ದುಪಡಿ ಮಾಡ್ಕೊತೀವಿ. ನಿಮ್ಮನೆ ಹುಡುಗ ಅಂತ ಕ್ಷಮಿಸಿ, ನಿಮ್ಮ ಆಶೀರ್ವಾದ ಎಂದೂ ಇರಬೇಕು. ಮತ್ತೆ ಹೆಚ್ಚು ಹೆಚ್ಚು ವಿಡಿಯೋ ಮಾಡ್ತೀನಿ. ಎಲ್ಲೇ ಹೋದರೂ ನಿಮ್ಮನೆ ಹುಡುಗನೇ. ಎಳೆದು ಎಳೆದು ಬಿಡ್ತೈತೆ ಮಾವಜಿ.
ಓಹೋ, ಫ್ರೆಶ್ ಮಾಡಿಟ್ಟು ಹೇಳಿ, ಫ್ರೆಶ್ ಮಾಡಿಟ್ಟು. ಅಪ್ಪ, ಚಿಪ್ ಕೊಟ್ಟಾಗ ಯಪ್ಪ, ಆ ಚಿಪ್ಪಿ ಕಡೆ ಕೊಟ್ಟಾಗ.
ಆಗಲೇ ಅಷ್ಟು ಪಟ ಪಟ ಮೀನು ಬೀಳ್ತಿದ್ದು, ಈಗೇನು ಹಿಂಗಾಗ್ಬಿಡ್ತು? ಅಯ್ಯೋ ಕರ್ಮವೇ, ಅತಿ ಆಸೆ ಪಟ್ರೆ ಗತಿಗೇಡು ಕುಳ್ಳ. ನೋಡು, ಪಟ ಪಟ ಬೀಳ್ತಿದಾವೆ, ಪಟ ಪಟ ಬೀಳ್ತಿದಾವೆ, ಇನ್ನೂ ಬೀಳ್ತಾವ ಅಂದೆ. ಸಾಕು ನಡಿ ಹೋಗೋಣ ಅಂದೆ. ಒಂದು 20 ಮೀನು ಸಿಕ್ಕಿದಾವಲ್ಲ, ಇನ್ನೇನು.
ಫ್ರೆಂಡ್ಸ್, ಈ ಕಡೆ ನಮ್ಮ ಹುಡುಗ ಒಂದು ಹಿಡಿದ್ಬಿಟ್ಟ ಫ್ರೆಂಡ್ಸ್. ಹಬ್ಬಬ್ಬ, ಅಲ್ಲಿ ನೋಡ್ರಿ ನ್ಯಾತಾಡ್ತೈತೆ, ಎತ್ತುತ್ತಿದ್ದಾನೆ. ಹಗ್ಗ ಲಾಟ್ರಿ. ಫ್ರೆಂಡ್ಸ್, ಮೀನು ಹಿಡಿಯಕ್ಕೆ ಬಂದು ಕೂತ್ಕೊಂಡ್ಬಿಟ್ರೆ ಸಾಕು, ಬೀಳಲಿಲ್ಲ ಅಂದ್ರೆ ಥೋ ಬೇಜಾರಾಗಿ ಹೋಗ್ಬಿಡೋಣ. ಬೀಳ್ತಾನೆ ಇದ್ರೆ ಹೋಗಿ ಏನೇ ಅರ್ಜೆಂಟ್ ಕೆಲಸ ಇದ್ರು ಬಿಟ್ಟು ಇದ್ರ ಮೇಲೆ ಗಮನ ಕೊಡಬೇಕಾಗುತ್ತೆ. ಇನ್ನೂ ಹಿಡಿಯೋಣ, ಇನ್ನೂ ಹಿಡಿಯೋಣ, ಇನ್ನೂ ಹಿಡಿಯೋಣ ಅನ್ಸುತ್ತೆ. ಅಯ್ಯೋ, ಒಂಥರ ಚೂಲ ಬಿಡುತ್ತೆ ಫ್ರೆಂಡ್ಸ್.
ಬಿತ್ತು ಕೊಳ್ಳೋಗಿ ಇನ್ನೊಂದು ಬಿತ್ತು.
ಇಸ್ಪೀಟೆಲ್ಲ ಆಡೋಕೆ ಆಸೆ ಬಂದರೆ ಹೆಂಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಕೊಟ್ಟು ದುಡ್ಡೆಲ್ಲ ಕಳ್ಕೊಂತೀವಿ, ಆ ಥರ ಆಗುತ್ತೆ.
ಹಾಕ ಈಗ ಹಾಕ.
ಆದ್ರೆ ನಾನು ಇವತ್ತಿಗೂ ಆಡಿಲ್ಲ ಫ್ರೆಂಡ್ಸ್, ಆಡೋಕೆ ಹೋಗಬೇಡಿ. ಮನೆ ಮಠ ಎಲ್ಲ ಮಾರ್ಕೊಬೇಕಾಗುತ್ತೆ, ಕುಟುಂಬ ಬೀದಿಗೆ ಬರುತ್ತೆ, ತಂದೆ ತಾಯಿ ಕೆಟ್ಟ ಹುಡುಗ ಆಗ್ತೀರಾ. ಅದೆಲ್ಲ ಮಾಡೋಕೆ ಹೋಗ್ಬೇಡ್ರಿ.
ನಾನು ಸೇರ್ಕಂತ
ಎಣ್ಣೆ ಕುಡಿಬೇಡಿ, ಕುಡಿಯೋರಿದ್ರೆ ಲಿಮಿಟಾಗಿ ಕುಡೀರಿ, ಅತಿಯಾಗಿ ಕುಡಿಯೋಕ್ಕಂತೂ ಹೋಗ್ಬೇಡ್ರಿ.
ಸರಿ ಗಿಡ ಅಲ್ಲಾಡ್ಸ್ಬೇಡ, ಮೀನೆಲ್ಲ ಓಡೋಗ್ತವೆ.
ಯಾಕಂದರೆ ಕೆಲವರು ಅಭ್ಯಾಸ ಆದವ್ರು ಬಿಡೋಕ್ಕೂ ಆಗಲ್ಲ. ಅದೆಲ್ಲ ತುಂಬ ಕೆಟ್ಟದು ಫ್ರೆಂಡ್ಸ್, ಆರೋಗ್ಯಕ್ಕೆ ಹಾನಿಕಾರ.
ಬೇಕು ಅಂದ್ರೆ ಎಲ್ಲ ಅಲ್ಲ.
ಕೆಟ್ಟ ಚಟಗಳನ್ನು ನಿಮ್ಮ ಆರೋಗ್ಯಕ್ಕೋಸ್ಕರ, ನಿಮ್ಮ ಕುಟುಂಬಕ್ಕೋಸ್ಕರ ಬಿಟ್ಬಿಡಿ
ಕಣ್ಣಿಗಿನ್ನಿ ಇಟ್ಕೊಂಡ್ಯಾ
ಚಿಪ್ಪಲ್ಲ ಸುಧಾರಿಸ್ತೀನಿ ನೋಡಿ.
ಫ್ರೆಂಡ್ಸ್. ಇಂಥ ಜಾಗಗಳಿಗೆ ಸಣ್ಣ ಹುಡುಗರು ಕರ್ಕೊಂಬರ್ಬೇಡಿ. ಇಲ್ಲ ಹಠ ಹಿಡಿದು ಬಂದರೆ ದಯವಿಟ್ಟು ಎಲ್ಲರೂ ಒಂದು ಸೈಡಿಗೆ ಕೂರಿಸ್ಬಿಡಿ ಮಟ್ಟವಾದ ಜಾಗಕ್ಕೆ. ಯಾಕೆಂದರೆ ಅಪ್ಪಿ ತಪ್ಪಿ ಏನಾರು ಹೆಚ್ಚು ಕಮ್ಮಿ ಆದರೆ ತುಂಬ ಅಪಾಯ. ನೀವೇನಾರ ಆಪತ್ತು ಬಂದರೂ ತಪ್ಪಿಸ್ಕೊಬೋದು, ಅವ್ರಿಗೆ ತುಂಬ ಗೊತ್ತಾಗಲ್ಲ. ಮಕ್ಕಳು ಹುಡುಗಾಟದಲ್ಲಿರ್ತಾರೆ, ಅವ್ರಿಗೆ ಏನು ಮಾಡೋದು ಎಂತಂತಾನೆ ಗೊತ್ತಾಗಲ್ಲ, ತುಂಬ ಅಪಾಯಕಾರಿ. ದಯವಿಟ್ಟು ಕರ್ಕೊಂಬರ್ಬೇಡಿ. ಹಂಗೆ ಬಂದರೆ ಒಂದು ಜಾಗದಲ್ಲಿ ಸೇಫ್ಟಿ ಮಾಡಿ ಕೂರಿಸಿ. ಆಗ್ಲಿಂದ ಪಟ ಪಟ ಮೀನು ಬೀಳ್ತಾ ಇದ್ದು, ಈಗ ಯಾಕೋ ಬೀಳ್ತಾ ಇಲ್ಲ. ಬರೀ ಆಗ್ಲಿಂದ ಟೈಮ್ ಆಗ್ಬಿಟ್ಟಿದೆ, 3-4 ಗಂಟೆ ಆಗ್ಬಿಡ್ತು ಬಂದು ಹಿಡಿಯೋಕ್ಕೆ ಕುತ್ಕೊಂಡು ಮೀನನ್ನ. ಫ್ರೆಂಡ್ಸ್, ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಶ್ರೀನಿವಾಸನ.
ಮತ್ತು ನಿಮ್ಮ ಆಶೀರ್ವಾದ ಎಂದೂ ಇರಲಿ. ಮತ್ತೆ ಹೆಚ್ಚೆಚ್ಚು ವಿಡಿಯೋ ಮಾಡಿ ಹಾಕ್ತೀನಿ. ನಿಮ್ಮ ಖುಷಿನೇ ನಮ್ಮ ಖುಷಿ.
ಪೇಮೆಂಟ್ ಪಾತ್ರ ಮೂಂಜಿ ಪಾತ್ರ ಅಂದ್ರಮ್ಮ
ಆದರೂ ಸಣ್ಣ ಪುಟ್ಟ ತಪ್ಪಾಗ್ತವೆ, ಕ್ಷಮಿಸಿ.
ಮೂಂಜಿ ಪಾತ್ರ ಆವ್ರದ್ದು ಕೂಡ ಆಗಬಾರ್ದು.
ಮತ್ತೆ ತಿದ್ದುಪಡಿ ಮಾಡ್ಕೊತೀನಿ. ಬೈಯಕ್ಕೆಲ್ಲ ಹೋಗಬೇಡಿ ಫ್ರೆಂಡ್ಸ್, ನಿಮ್ಮನೆ ಹುಡುಗ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಫ್ರೆಂಡ್ಸ್. ಈಗೆಲ್ಲ ಅಡುಗೆ ಮಾಡ್ಕೊಂಡು ತಿನ್ನಬೇಕು. ಹೋಗಿ ಕ್ಲೀನ್ ಮಾಡೋತ್ತಿಗೆ ಒಂದು ಗಂಟೆ ಆಗುತ್ತೆ. ಬರೇ ಜಿಲಾಬಿ ಫ್ರೆಂಡ್ಸ್, ಮುಳ್ಳೇ ಜಾಸ್ತಿ, ಫ್ರೈ ಮಾಡೇ ತಿನ್ನಬೇಕು.